ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯಾವ ದಿನ ಆಚರಣೆಯನ್ನು ಮಾಡಬೇಕಾಗತ್ತೆ, ಹಾಗೆ ಪೂಜಾ ಸಮಯ ಏನಿದೆ, ಮುಹೂರ್ತ ಏನಿದೆ, ಯಾವ ಸಮಯದಲ್ಲಿ ಅರ್ಘ್ಯವನ್ನು ಕೊಡಬೇಕು, ಹಾಗೆ ಉಪವಾಸದ ಒಂದು ಆಚರಣೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಸಂಪೂರ್ಣ ಪೂಜಾ ವಿಧಾನ ಏನು, ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮನುಷ್ಯನಾಗಿ ಹುಟ್ಟಿದಂಥ ಪ್ರತಿಯೊಬ್ಬರು ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ನಾವು ಏಕಾದಶಿಯ ವ್ರತವನ್ನೇ ಒಂದು ಬಹಳನೇ ಒಂದು ಮಹತ್ವ, ಹಾಗೆ ಎಲ್ಲ ಪೂಜೆಗಳಿಗಿಂತನೂ ಕೂಡ ಏಕಾದಶಿ ವ್ರತ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ. ಅದೇ ರೀತಿ ಎಲ್ಲ ಏಕಾದಶಿಗಳ ಫಲವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡಿದ್ರೆ ನಮಗೆ ಪ್ರಾಪ್ತಿಯಾಗತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡಬೇಕು. ಹಾಗಿದ್ರೆ ಯಾವ ದಿನ ಆಚರಣೆಯನ್ನು ಮಾಡಬೇಕು ಅಂತ ನೋಡಿದಾಗ ನಮಗೆ ಯಾವಾಗಲೂ ಕೂಡ ಅಷ್ಟಮಿ ತಿಥಿ ಹಾಗೆ ರೋಹಿಣಿ ನಕ್ಷತ್ರ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಪಂಚಾಂಗದ ಪ್ರಕಾರವಾಗೂ ಕೂಡ ನೋಡಿದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ನಾವು ಹದಿನಾರನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹದಿನಾರನೇ ತಾರೀಕು ಶ್ರಾವಣ ಶನಿವಾರ ಕೂಡ ಇದೆ. ನೀವಿಲ್ಲಿ ಪಂಚಾಂಗವನ್ನು ನೋಡ್ತಿರ್ಬೋದು. ನಮಗೆ ಶನಿವಾರ ರಾತ್ರಿ ಹತ್ತು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಕೂಡ ನಮಗೆ ಅಷ್ಟಮಿ ತಿಥಿ ಪ್ರಾಪ್ತಿ ಇರುತ್ತೆ. ಹಾಗೆ ಅವತ್ತಿನ ದಿನ ನಮಗೆ ಕೃತಿಕಾ ನಕ್ಷತ್ರ ಹಾಗೆ ರೋಹಿಣಿ ನಕ್ಷತ್ರ ಎರಡೂ ನಕ್ಷತ್ರಗಳು ಕೂಡ ಪ್ರಾಪ್ತಿ ಇರುತ್ತೆ. ಹಾಗಾಗಿ ನಾವು ಈ ಒಂದು ಉಪವಾಸದ ಆಚರಣೆ ಆಗಲಿ ಅಥವಾ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಹದಿನಾರನೇ ತಾರೀಕೆ ಸಾಧ್ಯ ಆದಷ್ಟು ಸಂಜೆ ವೇಳೆ ಆಚರಣೆಯನ್ನು ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳಲಾಗುತ್ತೆ. ಯಾಕಂದರೆ ಜನ್ಮಾಷ್ಟಮಿಯನ್ನು ಯಾವಾಗಲೂ ಕೂಡ ಮಧ್ಯರಾತ್ರಿ ವೇಳೆ ಕೃಷ್ಣನ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಡೋದು ಪದ್ಧತಿ. ಹಾಗಾಗಿ ನಾವು ಕೂಡ ಅಷ್ಟೇ ಈ ಬಾರಿ ಹದಿನಾರನೇ ತಾರೀಕು ಅಂದರೆ ಶನಿವಾರ ಬೆಳಗ್ಗೆ ಒಂದು ಉಪವಾಸದ ಆಚರಣೆಯನ್ನು ಮಾಡಿ. ಯಾಕಂದರೆ ಏಕಾದಶಿ ಆಚರಣೆಯನ್ನು ಯಾವ ರೀತಿ ಮಾಡ್ತೀವಿ ಅದೇ ಪ್ರಕಾರವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಕೂಡ ಉಪವಾಸದ ಆಚರಣೆಯನ್ನು ಮಾಡಬೇಕು. ಹಾಗೆ ಅವತ್ತಿನ ದಿನ ರಾತ್ರಿ ಅಂದರೆ ಹದಿನಾರನೇ ತಾರೀಕು ರಾತ್ರಿ ಮಧ್ಯರಾತ್ರಿ ನಾವು ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಹಾಗೆ ಚಂದ್ರದೇವನಿಗೂ ಕೂಡ ಅರ್ಘ್ಯವನ್ನು ಕೊಡೋದು ಒಂದು ಪದ್ಧತಿ. ಹಾಗೆ ಇದೇ ಪ್ರಕಾರದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಬಹಳಷ್ಟು ಜನರಿಗೆ ರಾತ್ರಿ ವೇಳೆ ಮಧ್ಯರಾತ್ರಿ ಪೂಜೆಯನ್ನು ಮಾಡಲಿಕ್ಕೆ ಆಗಲ್ಲ. ಅಂಥವರಿಗೆ ಹಾಗೆ ವಿಶೇಷವಾಗಿ ಶ್ರೀಕೃಷ್ಣನ ಪೂಜೆಯನ್ನು ರಾತ್ರಿ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಮೀನ ಲಗ್ನ ಇದೆ, ಹಾಗಾಗಿ ಗುರುವಿನ ಒಂದು ಲಗ್ನ, ಹಾಗಾಗಿ ಈ ಒಂದು ಮುಹೂರ್ತ ಬಹಳನೇ ಶುಭ ಅಂತ ಹೇಳ್ಬೋದು. ರಾತ್ರಿ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಕೂಡ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ನೀವು ಶ್ರೀಕೃಷ್ಣನಿಗೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ವಿಶೇಷ ಅಂತ ಅನ್ನೋದಾದರೆ ಮಧ್ಯರಾತ್ರಿ ಪೂಜೆ, ಇದನ್ನು ನಿಶಿತಾ ಮುಹೂರ್ತ ಅಂತ ಕೂಡ ಕರೀಲಾಗುತ್ತೆ. ಈ ಒಂದು ಸಮಯದಲ್ಲಿ ಶ್ರೀಕೃಷ್ಣನಿಗೆ ಚಂದ್ರದೇವನಿಗೆ ಅರ್ಘ್ಯವನ್ನು ಕೊಡೋದು ಬಹಳನೇ ಮುಖ್ಯ.
ಹಾಗಾಗಿ ಅದರ ಒಂದು ಸಮಯವನ್ನು ನೋಡಿದಾಗ ಚಂದ್ರೋದಯ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಂತರ ಇರೋದ್ರಿಂದ ಹನ್ನೆರಡು ಗಂಟೆ ಆರು ನಿಮಿಷದ ಸಮಯದಲ್ಲಿ ನೀವು ಚಂದ್ರದೇವರಿಗೆ ಹಾಗೆ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ನಾವು ಏಕಾದಶಿಯಲ್ಲಿ ಯಾವ ರೀತಿ ಉಪವಾಸವನ್ನು ಇದ್ದು ಆಚರಣೆಯನ್ನು ಮಾಡಿ ಮರುದಿನ ಪಾರಣೆಯನ್ನು ಮಾಡ್ತೀವಿ, ಅದೇ ಪ್ರಕಾರವಾಗಿ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನು ಹದಿನಾರನೇ ತಾರೀಕು ಮಾಡಿ ಹದಿನೇಳನೇ ತಾರೀಕು ಬೆಳಗ್ಗೆ ಸೂರ್ಯೋದಯ ಆದ ನಂತರ ನಾವು ಪಾರಣೆಯನ್ನು ಮಾಡಬೇಕಾಗತ್ತೆ. ಪಾರಣೆಯ ಸಮಯವೇನು ಅಂತ ನೋಡಿದಾಗ ಆಗಸ್ಟ್ ಹದಿನೇಳನೇ ತಾರೀಕು ಭಾನುವಾರ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದ ನಂತರ ನಾವು ಉಪವಾಸವನ್ನು ಮುರಿಬೇಕು. ಅಂದರೆ ಶ್ರೀಕೃಷ್ಣನಿಗೆ ಅಡುಗೆ ನೈವೇದ್ಯವನ್ನು ಮಾಡಿ ಪೂಜೆಯನ್ನೆಲ್ಲ ಮಾಡಿಕೊಂಡು, ಯಾರು ಹಿಂದಿನ ದಿನ ಅಂದರೆ ಹದಿನಾರನೇ ತಾರೀಕು ಪೂಜೆಯನ್ನು ಮಾಡಲಿಕ್ಕೆ ಆಗಿಲ್ಲ ಅಂತಂದವರು ಬೆಳಗ್ಗೆ ಅಂದರೆ ಹದಿನೇಳನೇ ತಾರೀಕು ಬೆಳಗ್ಗೆ ಬೇಗ ಪೂಜೆಯನ್ನು ಮಾಡ್ಕೊಳ್ಬಹುದು. ನಂತರ ಅಡುಗೆ ನೈವೇದ್ಯವನ್ನು ಮಾಡಿ ಶ್ರೀಕೃಷ್ಣನಿಗೆ ತುಳಸಿ ಇಟ್ಟು ಸಮರ್ಪಣೆಯನ್ನು ಮಾಡಿ ನೀವು ಕೂಡ ಸೂರ್ಯೋದಯ ಆದ ನಂತರನೇ ನೀವು ಕೂಡ ಪಾರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಉಪವಾಸದ ವಿಚಾರಕ್ಕೆ ಬರೋದಾದರೆ ಯಾವಾಗಲೂ ಕೂಡ ಏಕಾದಶಿ ವಿಡಿಯೋಗಳಲ್ಲಿ ಯಾವ ರೀತಿ ಹೇಳಿರ್ತೀನಿ ಅದೇ ಪ್ರಕಾರವಾಗಿ ನಿಮ್ಮ ಯಥಾಶಕ್ತಿ ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಶಕ್ತಿ ಇಲ್ಲ ಅಥವಾ ನಿಶಕ್ತಿ ಇರುವಂಥವರು ನೀವು ಅವಲಕ್ಕಿ ಪ್ರಸಾದ ಆಗಿರ್ಬೋದು, ಅಂದರೆ ಸಿಹಿ ಅವಲಕ್ಕಿ ಆಗಿರ್ಬೋದು, ಹಣ್ಣು, ಹಾಲು ಈ ರೀತಿಯಲ್ಲಿ ತೆಗೆದುಕೊಂಡು ಉಪವಾಸವನ್ನು ಮಾಡಬಹುದು. ಹಾಗೆ ಸಾಧ್ಯ ಆದಷ್ಟು ಉಪ್ಪನ್ನು ಬಳಕೆಯನ್ನು ಮಾಡಲಿಕ್ಕೆ ಹೋಗಬೇಡಿ, ಬದಲಾಗಿ ಸಿಹಿ ಪದಾರ್ಥ ಅಥವಾ ಸಜ್ಜಿಗೆ ಈ ರೀತಿಯಲ್ಲಿ ಕೂಡ ಮಾಡಿಕೊಂಡು ನೀವು ತಿಂಡಿಯ ರೂಪದಲ್ಲಿ ತೆಗೆದುಕೊಳ್ಬಹುದು. ಈಗ ಪೂಜಾ ವಿಧಾನ ಯಾವ ರೀತಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂತ ಶಾಸ್ತ್ರೋಕ್ತವಾಗಿ ಆಚರಣೆಯನ್ನು ಮಾಡ್ತೀವಿ ಅಂತನ್ನೋರಿಗೆ ಇದೇ ವಿಡಿಯೋದಲ್ಲೂ ಕೂಡ ಒಂದು ಶಾಸ್ತ್ರೋಕ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ ಮಂತ್ರ ಸಹಿತವಾಗಿ. ಸಾಧ್ಯ ಆಗಲ್ಲ ಅಥವಾ ನಮಗೆ ಯಾವ ರೀತಿಯೂ ಕೂಡ ಮಂತ್ರ ಅಥವಾ ಒಂದು ಆಚರಣೆಗಳನ್ನು ಮಾಡುವಂಥ ಪದ್ಧತಿ ಇಲ್ಲ, ನಾವು ಈಗವರೆಗೂ ಕೂಡ ಮಾಡಿಲ್ಲ ಅಂತನ್ನೋರು ಸರಳವಾಗಿ ಅವತ್ತಿನ ದಿನ ಎಲ್ಲರೂ ಕೂಡ ಬೆಳಗ್ಗೆ ಅಂದರೆ ಹದಿನಾರನೇ ತಾರೀಕು ಬೆಳಗ್ಗೆ ಎಣ್ಣೆಯನ್ನು ಹಚ್ಕೊಂಡು ತಲೆಗೆ ಸ್ನಾನವನ್ನು ಮಾಡಿ ಉಪವಾಸದ ಸಂಕಲ್ಪವನ್ನು ಮಾಡಬೇಕು. ಅಂದರೆ ಇವತ್ತು ನಾನು ಶ್ರೀಕೃಷ್ಣನ ಜನ್ಮಾಷ್ಟಮಿ ಆಚರಣೆಯನ್ನು ರಾತ್ರಿ ವೇಳೆ ನನ್ನ ಯಥಾಶಕ್ತಿ ಅನುಸಾರ ಪೂಜೆಯನ್ನು ಮಾಡ್ತೀನಿ, ಹಾಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಉಪವಾಸದ ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಬೆಳಗ್ಗೆ ಸ್ನಾನವನ್ನು ಮಾಡಿದ ನಂತರ ನೀವು ದೇವರ ಬಳಿ ಯಥಾಪ್ರಕಾರವಾಗಿ ಸರಳ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಸಂಜೆ ವೇಳೆ ಮುಖ್ಯ ಪೂಜೆ. ಹಾಗಾಗಿ ಸಂಜೆ ವೇಳೆ ಸಾಧ್ಯ ಆದಷ್ಟು ಮಧ್ಯರಾತ್ರಿ ಆಗಲಿಲ್ಲ ಅಂತನ್ನೋರು ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಎಂಟು ಗಂಟೆ ಮೇಲೆ ಒಂದು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಪ್ರತಿಯೊಬ್ಬರು ಕೂಡ ರಾತ್ರಿ ಮಧ್ಯರಾತ್ರಿ ಅರ್ಘ್ಯವನ್ನು ಕೊಟ್ಟರೆ ಬಹಳನೇ ಶ್ರೇಷ್ಠ. ಸಾಧ್ಯ ಆದರೆ ಅರ್ಘ್ಯವನ್ನು ಕೊಡಿ. ಹಾಗೆ ಅವತ್ತಿನ ದಿನ ಎಲ್ಲರೂ ಕೂಡ ಶ್ರೀಕೃಷ್ಣನಿಗೆ ಸಂಜೆ ವೇಳೆ ಶ್ರೀಕಾರ, ಶಂಖ, ಚಕ್ರ, ಗದ ಈ ಎಲ್ಲವನ್ನು ಕೂಡ, ಅಥವಾ ತೊಟ್ಟಿಲು ರಂಗೋಲಿ ಬಂದರೆ ತೊಟ್ಟಿಲು ರಂಗೋಲಿಯನ್ನು ಹಾಕಿ, ಅಥವಾ ಬರಲಿಲ್ಲ ಅಂತಂದರೆ ಒಂದು ಬಟ್ಟಲಿನಲ್ಲಿ ಅಂಬೆಗಾಲು ಶ್ರೀಕೃಷ್ಣನನ್ನು ಇಟ್ಟು, ಅಥವಾ ಶ್ರೀಕೃಷ್ಣನ ಯಾವುದೇ ಫೋಟೋ ವಿಗ್ರಹ ಇದ್ದರೆ ಅದನ್ನು ಇಟ್ಟು ನೀವು ಹೂವು ಹಾಗೆ ಗಂಧ ಗಂಧ ಹೂವು, ಅರಿಶಿನ, ಕುಂಕುಮ ಹಾಗೆ ಗೆಜ್ಜೆ ವಸ್ತ್ರವನ್ನು ಇರಿಸಿ ಸರಳವಾಗಿ ಒಂದು ಪೂಜೆಯನ್ನು, ತುಳಸಿಯನ್ನು ತಪ್ಪದೆ ತುಳಸಿ ಏರಿಸಬೇಕು. ತುಳಸಿಯನ್ನು ಮೂಡಿಸಿ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ಹಾಲು ಸಕ್ಕರೆ ನೈವೇದ್ಯ ಆಗಲಿ ಅಥವಾ ಶ್ರೀಕೃಷ್ಣನಿಗೆ ಪ್ರಿಯವಾದ ಅವಲಕ್ಕಿ ಪ್ರಸಾದ ಅಥವಾ ಸಿಹಿ ಅವಲಕ್ಕಿಯನ್ನು ಮಾಡೋದಾಗಿರ್ಬೋದು. ಹಾಗೆ ಅದಕ್ಕೆ ಶುಂಠಿ ಬೆಲ್ಲವನ್ನು ಕೂಡ ಸೇರಿಸಿ ನೀವು ಸಿಹಿ ತಿಂಡಿಯನ್ನು ಮಾಡೋದಾಗಿರ್ಬೋದು, ಅವಲಕ್ಕಿ ಉಂಡೆಗಳನ್ನು ಮಾಡೋದಾಗಿರ್ಬೋದು, ಅಥವಾ ಎಳ್ಳಿನ ಉಂಡೆ ಆಗಿರ್ಬೋದು. ಹಾಗೆ ಅವತ್ತಿನ ದಿನ ತಪ್ಪದೆ ಶುಂಠಿ ಹಾಗೆ ಬೆಲ್ಲವನ್ನು ನೀವು ತುರಿದು ಅದಕ್ಕೆ ಒಂದು ಅವಲಕ್ಕಿಯನ್ನು ಕೂಡ ಬೆರೆಸಿ ಉಂಡೆಗಳನ್ನು ಮಾಡಿಟ್ಟರೆ ಬಹಳ ಶ್ರೇಷ್ಠ. ಅಥವಾ ಯಾವುದೇ ನೈವೇದ್ಯವನ್ನು ಮಾಡಿದ್ರೂ ಕೂಡ ಶುಂಠಿ ಬೆಲ್ಲವನ್ನು ಜೊತೆಗೆ ಇಟ್ಟರೆ ಶ್ರೀಕೃಷ್ಣನಿಗೆ ಬಹಳನೇ ಪ್ರೀತಿ ಅಂತ ಹೇಳ್ತಾರೆ. ಇದರ ಜೊತೆಗೆ ನೀವು ಯಾವುದೇ ನೈವೇದ್ಯ ಪ್ರಸಾದವನ್ನು ಮಾಡಿದಾಗ ಅದರ ಮೇಲೆ ತುಳಸಿ ದಳವನ್ನು ಇಟ್ಟು ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನೀವು ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಅವತ್ತಿನ ದಿನ ಆಚರಣೆಯನ್ನು ಮಾಡಿ, ಅಂದರೆ ಹದಿನಾರನೇ ತಾರೀಕು ಈ ರೀತಿಯಾಗಿ ಆಚರಣೆಯನ್ನು ಪೂಜೆಯನ್ನು ಸಂಜೆ ವೇಳೆ ಮಾಡಿಕೊಂಡು ಹದಿನೇಳನೇ ತಾರೀಕು ನಾವು ಯಾವ ರೀತಿ ಏಕಾದಶಿಗಳಲ್ಲಿ ಉಪವಾಸದ ಆಚರಣೆಯನ್ನು ಮಾಡಿ ಯಾವ ರೀತಿ ಒಂದು ಅನ್ನದಲ್ಲಿ ಮಾಡಿರುವಂಥ ಪ್ರಸಾದವನ್ನು ಅಂದರೆ ಅಡುಗೆ ನೈವೇದ್ಯವನ್ನು ಮಾಡಿ ನಂತರ ಊಟವನ್ನು ಮಾಡ್ತೀವಿ. ಅದೇ ಥರ ಹದಿನೇಳನೇ ತಾರೀಕು ಕೂಡ ನಾವು ಪೂಜೆಯನ್ನು ಮಾಡಿ ಶ್ರೀಕೃಷ್ಣನಿಗೆ ಅಡುಗೆ ನೈವೇದ್ಯವನ್ನು ಮಾಡಿ ನಂತರ ನಾವು ಸೂರ್ಯೋದಯ ಆದ ನಂತರ ನಾವು ಕೂಡ ಪಾರಣೆಯನ್ನು ಅಂದರೆ ಉಪವಾಸವನ್ನು ಮುರಿಬೇಕಾಗತ್ತೆ. ಇದು ಪೂಜೆಯ ಸರಳ ವಿಧಾನ ಆಗಿದೆ. ಇನ್ನು ಯಾರು ಶಾಸ್ತ್ರೋಕ್ತವಾಗಿ ನಾವು ಆಚರಣೆಯನ್ನು ಮಾಡ್ತೀವಿ ಅಂತನ್ನೋರು ನಾನೀಗ ತಿಳಿಸುವಂಥ ರೀತಿಯಲ್ಲಿ ನೀವು ಆಚರಣೆಯನ್ನು ಮಾಡ್ಕೊಳ್ಬಹುದು. ನಾವು ಪೂಜೆಯನ್ನು ಮಾಡೋಕ್ಕೆ ಮೊದಲು ಸಂಕಲ್ಪ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಸಂಕಲ್ಪದ ಮಂತ್ರ ಸರಳವಾಗಿದೆ. ನಾನೀಗ ಇಲ್ಲಿ ತಿಳಿಸ್ಕೊಡೋ ರೀತಿಯಲ್ಲಿ ಸರಳವಾಗಿ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ನೀವು ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ಈ ರೀತಿಯಲ್ಲಿ ದೇಶಕಾಲ ಹೇಳ್ಕೊಂಡು ಮಾಡ್ತೀವಿ ಅಂದರೂ ಕೂಡ ಈ ರೀತಿಯಲ್ಲೂ ಕೂಡ ಮಾಡಬಹುದು. ಸರಳವಾಗಿ ಈಗ ಹೇಳುವಂಥ ಸಂಕಲ್ಪ ಮಂತ್ರ: ಪೂರ್ವೋಕ್ತ ಇವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಮನೋವಾಂಛಿತ ಫಲವ್ಯಾಪ್ತ್ಯರ್ಥಂ ಬ್ರಹ್ಮಜ್ಞಾನ ಸಿದ್ಧ್ಯರ್ಥಂ. ಅಥವಾ ನಿಮಗೇನು ಕೋರಿಕೆ ಇದೆ ಸಂತಾನದ ವಿಚಾರವಾಗಿ ಆಗಬೇಕು ಅಂತಂದರೆ ಸಂತಾನ ಫಲ ಪ್ರಾಪ್ತ್ಯರ್ಥಂ ಈ ರೀತಿಯಲ್ಲೂ ಕೂಡ ಕೇಳ್ಕೊಳ್ಬೋದು. ಶ್ರೀಕೃಷ್ಣ ಪರಬ್ರಹ್ಮ ಪೂಜಾಂ ಕರಿಷ್ಯೆ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತೆ ಯಥಾಶಕ್ತಿ ಯಥಾಜ್ಞಾನ ಶ್ರೀಕೃಷ್ಣ ಪೂಜಾಂ ಕರಿಷ್ಯೆ ಅಥವಾ ಯಥಾಶಕ್ತಿ ಯಥಾಜ್ಞಾನ ಅನುಸಾರ ಷೋಡಶ ಉಪಚಾರ ಮಾಡೋರಿದ್ದರೆ ಷೋಡಶ ಉಪಚಾರಂ ಕರಿಷ್ಯೆ ಅಂತ ಹೇಳಿಕೊಂಡು ನೀವು ಪೂಜೆ ಪ್ರಾರಂಭವನ್ನು ಮಾಡಬೇಕಾಗುತ್ತೆ. ಮೊದಲು ಶ್ರೀಕೃಷ್ಣನ ವಿಗ್ರಹ ಇಟ್ಟಿದ್ರೆ ಅಕ್ಕಪಕ್ಕದಲ್ಲಿ ಎರಡು ದೀಪಗಳನ್ನು ಬೆಳಗಿಸ್ಕೊಳ್ಬೇಕು. ನಂತರ ನಾವು ಈ ಒಂದು ಪೂಜೆಗೆ ಸಂಕಲ್ಪವನ್ನು ಮಾಡಬೇಕಾದ್ರೆ ಯಾವಾಗಲೂ ಬರೀ ಕೃಷ್ಣನ ಮಾತ್ರ ಅಲ್ಲ, ಕೃಷ್ಣನ ಪರಿವಾರವನ್ನು ಕೂಡ ನಾವು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ಶ್ರೀಕೃಷ್ಣ ಪರಿವಾರ ಸಮೇತವಾಗಿ ಬಂದು ಇಲ್ಲಿ ಆಹ್ವಾನರಾಗು ಅಂತ ಹೇಳಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಅದಕ್ಕಾಗಿ ನೀವು ನಾನೀಗ ಹೇಳುವಂಥ ರೀತಿಯಲ್ಲಿ ಸರಳವಾಗೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬಹುದು.
ನನ್ನ ಕೈಲಿ ನಿನ್ನ ಪರಿವಾರ ಸಮೇತವಾಗಿ ನಿನ್ನನ್ನು ನಾನು ಆಹ್ವಾನವನ್ನು ಮಾಡಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಪೂಜೆಯನ್ನು ಮಾಡೋಕ್ಕೆ, ಆರಾಧನೆಯನ್ನು ಮಾಡೋಕ್ಕೆ ಅವಕಾಶವನ್ನು ಮಾಡಿ ನನಗೆ ಅನುಗ್ರಹವನ್ನು, ನಿನ್ನ ಆಶೀರ್ವಾದವನ್ನು ನೀಡು ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಹಾಗೆ ಕೃಷ್ಣನ ಪೂಜೆಯನ್ನು ಮಾಡಬೇಕಾದ್ರೆ ಅಥವಾ ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ನೆಲದ ಮೇಲೆ ಕುಳಿತುಕೊಂಡು ಪೂಜೆಯನ್ನು ಮಾಡಬಾರ್ದು. ಕೆಳಗೆ ಒಂದು ಚಾಪೆಯಾಗಲಿ ಅಥವಾ ಮಣೆಯನ್ನಾಗಲಿ ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ನೀವು ಘಂಟ ಪೂಜೆಯನ್ನು ಮಾಡ್ಕೊಳ್ಬೇಕು. ಘಂಟ ಪೂಜೆ ಆದಮೇಲೆ ನಂತರ ಗಣೇಶನ ಪೂಜೆಯನ್ನು ಮಾಡ್ಕೊಳ್ಬೇಕು. ವಿಘ್ನ ವಿನಾಯಕ. ಹಾಗಾಗಿ ತಪ್ಪದೆ ನಾವು ಗಣೇಶನನ್ನು ಮುಂದೆ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡ್ಕೊಳ್ಬೋದು, ಅಥವಾ ಮೊದಲು ಗಣೇಶನಿಗೆ ನಮಸ್ಕಾರವನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನಾವು ಶ್ರೀಕೃಷ್ಣನ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣಪತಿಗೂ ಕೂಡ ಅಷ್ಟೇ, ನಾನು ನನ್ನ ಸಂಕಷ್ಟಹರ ಚತುರ್ಥಿ ವಿಡಿಯೋದಲ್ಲಿ ಮೊನ್ನೆ ತಾನೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಹೇಗೆ ಒಂದು ಗಣೇಶನ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು ಅಂತ. ಹಾಗಾಗಿ ಷೋಡಶೋಪಚಾರ ಅಂದರೆ ಈಗ ನೀವು ಕೃಷ್ಣನಿಗೆ ಹೇಗೆ ಮೊದಲಿನಿಂದ ಸ್ಥಾಪನೆಯನ್ನು ಮಾಡಿ, ಹಾಗೆ ಆವಾಹನೆಯನ್ನು ಮಾಡಿ, ನಂತರ ಆಸನ ಏನು ವಿಧಿ ಪ್ರಕಾರವಾಗಿ ಮಾಡ್ಕೊಂಡು ಬರ್ತೀರಾ ಅದೇ ಪ್ರಕಾರವಾಗಿ ಮೊದಲು ಕೂಡ ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಗಣೇಶನಿಗೆ ಏರಿಸ್ಕೊಂಡು ನಿಮ್ಮ ಕೈಲಿ ಏನು ನೈವೇದ್ಯಕ್ಕೆ ಇಡೋಕ್ಕಾಗುತ್ತೆ ಅದನ್ನು ಹಾಲು ಸಕ್ಕರೆ ಆಗಿರ್ಬೋದು ಅಥವಾ ಹಾಲು ಬಾಳೆಹಣ್ಣು ಸಕ್ಕರೆಯನ್ನು ಆಗಿರ್ಬೋದು, ಏನಾದರೂ ಸರಿ ಅದನ್ನು ನೀವು ನೈವೇದ್ಯಕ್ಕೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಕಲಶದ ಪೂಜೆಯನ್ನು ಅಂದರೆ ನೀರನ್ನು ಪ್ರೋಕ್ಷಣೆಗೆ ಬೇಕಾಗಿರುವಂಥ ನೀರನ್ನು ಇಟ್ಕೊಂಡಿರುವಂಥ ಕಲಶವನ್ನು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಕೈಯನ್ನು ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ನೀವು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ದೀಪಕ್ಕೆ ನಮಸ್ಕಾರವನ್ನು ಮಾಡಿಕೊಂಡು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಮೇ ಹರ್ತು ಪಾಪಾನಿ ಸಂಧ್ಯಾ ದೀಪ ನಮೋಸ್ತುತೆ ಅಂತ ಹೇಳಿ ದೀಪಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಪುಟ್ಟ ಗೋಪಾಲನನ್ನು, ಅಂಬೆಗಾಲು ಕೃಷ್ಣನನ್ನು ಒಂದು ತಟ್ಟೆಯಲ್ಲಿ ವಿಗ್ರಹ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ, ವಿಗ್ರಹ ಇಲ್ಲ ಅಂದರೆ ಫೋಟೋವನ್ನೇ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ವಿಗ್ರಹ ಇದ್ದರೆ ಒಂದು ತಟ್ಟೆಯಲ್ಲಿ, ಯಾಕಂದರೆ ಅಭಿಷೇಕವೆಲ್ಲ ಮಾಡಬೇಕಾಗತ್ತೆ, ಹಾಗಾಗಿ ಒಂದು ತಟ್ಟೆಯಲ್ಲಿ ಅಥವಾ ಬಟ್ಟಲಿನಲ್ಲಿ ಶ್ರೀಕೃಷ್ಣನನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಬೇಕು. ಎಲ್ಲ ಮುಖ್ಯವಾದ ಶ್ಲೋಕಗಳನ್ನು ನಾನು ಸ್ಕ್ರೀನ್ ಮೇಲೇ ಹಾಕ್ತಾಯಿದ್ದೀನಿ. ಹಾಗಾಗಿ ಯಾರಿಗೆ ಸ್ತೋತ್ರವನ್ನು ಹೇಳ್ಕೊಂಡು ಮಾಡಬೇಕು ಅಂತ ಆಸೆ ಇರುತ್ತೆ ಅವರು ಈ ಶ್ಲೋಕಗಳನ್ನೆಲ್ಲ ಒಂದು ಪೇಜಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಈಗ ಮೊದಲು ಧ್ಯಾನಕ್ಕೆ ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕು ಕೃಷ್ಣನಿಗೆ ಅಂತ ತಿಳಿಸ್ಕೊಡ್ತೀನಿ. ಅಕ್ಷತೆ ತುಳಸಿಯನ್ನು ಕೈಲಿಟ್ಕೊಂಡು ಮೊದಲು ಧ್ಯಾನವನ್ನು ಮಾಡಿ ದೇವರಿಗೆ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಕೃಷ್ಣನನ್ನು ಪೂಜೆಯನ್ನು ಮಾಡೋಕ್ಕೂ ಮುಂಚೆ ನಾವು ಕೃಷ್ಣನ ಜೊತೆಗೆ ಅವರ ಪರಿವಾರವನ್ನು ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಒಬ್ಬೊಬ್ಬರಾಗಿ ಅಂದರೆ ಮೊದಲು ಕೃಷ್ಣ, ನಂತರ ಬಲಭದ್ರ, ಹೀಗೆ ಎಲ್ಲರನ್ನೂ ಕೂಡ ಪರಿವಾರದವರೆಲ್ಲರನ್ನೂ ಕೂಡ ನಾವು ಇಲ್ಲಿ ಸ್ಥಾಪನೆಯ ಒಂದು ಧ್ಯಾನವನ್ನು ಮಾಡಿ ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಆ ಮಂತ್ರಗಳನ್ನು ಕೂಡ ನಾನಿಲ್ಲಿ ಹಾಕ್ತೀನಿ, ನೀವು ಅದನ್ನು ಕೂಡ ನೋಡಿಕೊಂಡು ಬರೆದಿಟ್ಕೊಳ್ಬಹುದು. ಅಥವಾ ಪರಿಪೂ ಪೂರ್ತಿಯಾಗಿ ಬೇಕಿದ್ರೂ ಕೂಡ ಅವರೆಲ್ಲರ ಹೆಸರೇಡು ಕೂಡ ನೀವು ಸ್ಥಾಪನೆಯನ್ನು ಧ್ಯಾನವನ್ನು ಮಾಡಿಕೊಂಡು ಸ್ಥಾಪನೆಯನ್ನು ಮಾಡ್ಕೊಳ್ಬಹುದು. ಕೈಯಲ್ಲಿ ಅಕ್ಷತೆ ತುಳಸಿಯನ್ನು ಹಿಡಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಕೃಷ್ಣಂ ಚ ಬಲಭದ್ರಂ ಚ ವಸುದೇವಂ ಚ ದೇವಕಿಂ ನಂದಗೋಪಂ ಯಶೋಧಾಂ ಚ ಸುಭದ್ರಾಂ ತತ್ರ ಪೂಜಯೇತ್ ಅಂತ ಹೇಳ್ಕೊಂಡು ನೀವು ಧ್ಯಾನವನ್ನು ಮಾಡಿಕೊಂಡು ಅಲ್ಲಿಗೆ ಅಕ್ಷತೆ ಮತ್ತು ತುಳಸಿಯನ್ನು ಹಾಕಬೇಕು. ನಂತರ ನೀವು ಎಲ್ಲರನ್ನೂ ಕೂಡ ಆಹ್ವಾನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ತುಳಸಿಯನ್ನು ಹಿಡಿದು ಮೊದಲು ಕೃಷ್ಣನಿಗೆ ಒಂದು ಸ್ಥಾಪನೆಯನ್ನು ಮಾಡೋಕ್ಕೆ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಧ್ಯಾಯೇ ಚತುರ್ಭುಜಂ ಕೃಷ್ಣಂ ಶಂಖಚಕ್ರಗದಾಧರಂ ಪೀತಾಂಬರಾಯುಗೋಪೇತಂ ಲಕ್ಷ್ಮೀಯುಕ್ತಂ ವಿಭೂಷಿತಂ ಲಸತ್ಕೌಸ್ತುಭಶೋಭಾಢ್ಯಂ ಮೇಘಶ್ಯಾಮಂ ಸುಲೋಚನಂ ಅಂತ ಹೇಳಿ ಒಂದು ಬಾರಿ ಅಕ್ಷತೆಯನ್ನು ಅಲ್ಲಿ ಹಾಕೊಳ್ಬೇಕು. ನಂತರ ಬಲಭದ್ರನಿಗೆ ನಮಸ್ತೆ ದೈತ್ಯನಾಶಾಯ ಸಂಭೂತಾಮರವಲ್ಲಭ ಬಲಭದ್ರ ನಮಸ್ತುಭ್ಯಂ ಪ್ರಲಂಬಾಸುರ ಮರ್ದನಂ ಅಂತೇಳಿ ಪುನಃ ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡು ಬಲಭದ್ರನಿಗೂ ಕೂಡ ಅಂದರೆ ಅಲ್ಲೇ ಪುನಃ ನೀವು ಅಕ್ಷತೆಯನ್ನು ಹಾಕೊಳ್ಬೇಕು. ನಂತರ ವಸುದೇವನಿಗೆ ಸೋಮಾನ್ವಯ ಸಮುದ್ಭೂತ ಸ್ವಧರ್ಮ ನಿರತಾನಿಶಂ ಜಗದೀಶ ಕೃಪಾಪಾತ್ರಂ ವಸುದೇವ ನಮೋಸ್ತುತೆ ಅಂಥೇಳಿ ಪುನಃ ಅಕ್ಷತೆಯನ್ನು ಅಲ್ಲಿ ಹಾಕಬೇಕು. ಈಗ ದೇವಕಿ ಸ್ಥಾಪನೆ. ಅದಿತೇ ದೇವ ಮಾತಾ ತ್ವಂ ಸರ್ವಪಾಪ ಪ್ರಣಾಶಿನಿ ತ್ವಾಮಹಂ ಸ್ಥಾಪಯಿಷ್ಯಾಮಿ ಪ್ರಸನ್ನಾ ಭವ ದೇವಕಿ ಅಂತ ಹೇಳಿ ದೇವಕಿಯನ್ನು ಕೂಡ ಸ್ಥಾಪನೆಗೆ ಸ್ವಲ್ಪ ಅಕ್ಷತೆಯನ್ನು ಹಾಕೊಳ್ಬೇಕು. ಈಗ ಯಶೋಧ ನಂದಗೋಪನ ಒಂದು ಸ್ಥಾಪನೆ. ನಂದಗೋಪ ನಮಸ್ತುಭ್ಯಂ ಗೋಪಾಲ ಕುಲಭೂಷಣ ವಿಷ್ಣುಪ್ರಿಯ ವಿಶುದ್ಧಾತ್ಮನ್ ಕೃಷ್ಣ ತಾತ ಶುಭಪ್ರದ ಅಂತ ಹೇಳ್ಕೊಂಡು ಯಶೋಧ ಮತ್ತು ನಂದಗೋಪರ ಒಂದು ಸ್ಥಾಪನೆಯನ್ನು ಕೂಡ ಮಾಡ್ಕೊಳ್ಬೇಕು. ಈಗ ಕೃಷ್ಣನ ಪೂರ್ತಿ ಒಂದು ಸಪರಿವಾರವನ್ನು ನಾವು ಆವಾಹನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಸರಳವಾಗಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಈಗ ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿಯನ್ನು ಹಿಡಿದು ಆವಾಹನೆಯನ್ನು ಮಾಡ್ಕೊಳ್ಬೇಕು. ಓಂ ಕ್ಲೀಂ ಕೃಷ್ಣಾಯ ನಮಃ ಶ್ರೀ ಕೃಷ್ಣಂ ಆವಾಹಯಾಮಿ. ಕೃಷ್ಣಂ ಚ ಬಲಭದ್ರಂ ಚ ವಸುದೇವಂ ಚ ದೇವಕಿಂ ನಂದಗೋಪಂ ಯಶೋದಾಂ ಚ ಸುಭದ್ರಾಂ ತತ್ರ ಪೂಜಯೇತ್. ಸಕಲ ಪರಿವಾರ ದೇವತಾಭ್ಯೋ ನಮಃ ಆವಾಹಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಿ ಎಲ್ಲರನ್ನು ಕೂಡ ಆವಾಹನೆಯನ್ನು ಮಾಡ್ಕೊಳ್ಬೇಕು. ನಂತರ ಶ್ರೀಕೃಷ್ಣನಿಗೆ ಆಸನವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಓಂ ಶ್ರೀ ಕೃಷ್ಣಾಯ ನಮಃ ಆಸನಂ ಸಮರ್ಪಯಾಮಿ.
ಓಂ ಶ್ರೀ ಕೃಷ್ಣಾಯ ನಮಃ ಪಾದ್ಯಂ ಸಮರ್ಪಯಾಮಿ. ಓಂ ಶ್ರೀ ಕೃಷ್ಣಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ. ಓಂ ಶ್ರೀ ಕೃಷ್ಣಾಯ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ನಾನೀಗ ಹೇಗೆ ತೋರಿಸ್ತಾ ಇದ್ದೀನಿ ಅದೇ ಪ್ರಕಾರವಾಗಿ ನೀವು ಶ್ರೀಕೃಷ್ಣನಿಗೆ ನೀರನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಂತರ ಬರೋದು ಅಭಿಷೇಕ. ವಿಗ್ರಹ ಇದ್ದರೆ ತಪ್ಪದೇ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ನೀವು ತೊಟ್ಟಿಲು ಇದ್ದರೆ ತೊಟ್ಟಿಲಲ್ಲಿ ಇಟ್ಕೊಳ್ಬೇಕು. ತೊಟ್ಟಿಲಿಲ್ಲ ಅಂತಂದರೆ ನೀವು ಒಂದು ಬಟ್ಟಲಾಗಿರ್ಬೋದು, ಅದರಲ್ಲಿ ಕೃಷ್ಣನನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಬೋದು. ನಂತರ ಪಂಚಾಮೃತ ಸ್ನಾನ. ಪಂಚಾಮೃತ ಸ್ನಾನಕ್ಕೆ ಎಲ್ಲ ಒಂದು ಪದಾರ್ಥಗಳನ್ನು ಒಟ್ಟಿಗೆ ಒಂದೇ ಲೋಟದಲ್ಲಿ ಆದರೂ ನೀವು ಇಟ್ಕೊಳ್ಬಹುದು, ಅಥವಾ ಬೇರೆ ಬೇರೆ ಲೋಟದಲ್ಲೇ ಇಟ್ಕೊಂಡು ಕೂಡ ನೀವು ಅಭಿಷೇಕವನ್ನು ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಒಟ್ಟಿಗೆ ಹಾಕಬೇಕಾದ್ರೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂದರೆ ಓಂ ಶ್ರೀ ಕೃಷ್ಣಾಯ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ನಂತರ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕಾಗುತ್ತೆ. ಓಂ ಶ್ರೀ ಕೃಷ್ಣಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಸ್ನಾನವನ್ನು ಮಾಡಿಸಿ ನಂತರ ಆ ವಿಗ್ರಹವನ್ನು ತೆಗೆದುಕೊಂಡು ಶುದ್ಧವನ್ನು ಅಂದರೆ ಪೂರ್ತಿಯಾಗಿ ಒರೆಸಿ ಅದನ್ನು ನೀಟಾಗಿ ತೊಟ್ಟಿಲಿನಲ್ಲಿ ಎತ್ತಿ ಇಡಬೇಕು ಅಥವಾ ಬಟ್ಲಲ್ಲಿ ಎತ್ತಿ ಇಟ್ಕೊಳ್ಬೇಕು. ನಂತರ ಓಂ ಶ್ರೀ ಕೃಷ್ಣಾಯ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರಗಳನ್ನು, ಯಾಕಂದರೆ ಪರಿವಾರನೂ ಕೂಡ ಇರುತ್ತೆ, ಹಾಗಾಗಿ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರಗಳನ್ನು ನೀವು ಶ್ರೀಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಓಂ ಶ್ರೀ ಕೃಷ್ಣಾಯ ನಮಃ ಗಂಧಂ ಸಮರ್ಪಯಾಮಿ, ಓಂ ಶ್ರೀ ಕೃಷ್ಣಾಯ ನಮಃ ಹರಿದ್ರಾಂ ಸಮರ್ಪಯಾಮಿ, ಓಂ ಶ್ರೀ ಕೃಷ್ಣಾಯ ನಮಃ ಕುಂಕುಮಂ ಸಮರ್ಪಯಾಮಿ, ಓಂ ಶ್ರೀ ಕೃಷ್ಣಾಯ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಎಲ್ಲವನ್ನ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಓಂ ಶ್ರೀ ಕೃಷ್ಣಾಯ ನಮಃ ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಹಾಕ್ಕೊಳ್ಬೇಕು. ನಂತರ ಓಂ ಶ್ರೀ ಕೃಷ್ಣಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ ಅಂತ ಹೇಳಿ ತುಳಸಿ ಪತ್ರೆಗಳನ್ನು ಕೂಡ ಹಾಕ್ಕೊಳ್ಬೇಕು. ನಂತರ ಕೃಷ್ಣನಿಗೆ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗತ್ತೆ, ಕೃಷ್ಣನ ನಾಮಗಳನ್ನು ಹೇಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಕೃಷ್ಣಾಷ್ಟೋತ್ತರವನ್ನು ಕೂಡ ನನ್ನ ವಿಡಿಯೋ ಕೆಳಗೆ ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡಿಕೊಂಡು ಹೇಳ್ಕೊಳ್ಬಹುದು. ಅಥವಾ ಏನೂ ಬರಲಿಲ್ಲ ಅಂದರೆ ಓಂ ಕ್ಲೀಂ ಕೃಷ್ಣಾಯ ನಮಃ ಇಷ್ಟೇ ಮಂತ್ರ ನೀವು ನೂರ ಎಂಟು ಬಾರಿ ಹೇಳ್ಕೊಂಡು ತುಳಸಿಯಲ್ಲಿ ಅರ್ಚನೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ತುಳಸಿ ಅರ್ಚನೆ ಮಾಡಿ ಅಥವಾ ಪಾರಿಜಾತ ಹೂವಿನ ಒಂದು ಅರ್ಚನೆಯನ್ನು ಕೂಡ ನೀವು ಮಾಡ್ಕೊಳ್ಬಹುದು. ನಂತರ ಕೃಷ್ಣನಿಗೆ ಶ್ರೀ ಮತ್ಸಾಯ ನಮಃ, ಶ್ರೀ ಕೂರ್ಮಾಯ ನಮಃ, ಶ್ರೀ ವಾರಹಾಯ ನಮಃ, ಶ್ರೀ ನರಸಿಂಹಾಯ ನಮಃ, ಶ್ರೀ ವಾಮನಾಯ ನಮಃ, ಶ್ರೀ ಪರಶುರಾಮಾಯ ನಮಃ, ಶ್ರೀ ರಾಮಾಯ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ಬುದ್ಧಾಯ ನಮಃ, ಶ್ರೀ ಕಲ್ಕಿನೇ ನಮಃ ಅಂತ ದಶಾವತಾರದ ನಾಮಗಳನ್ನು ಹೇಳಿ ಧೂಪವನ್ನು ಮಾಡಬೇಕಾಗುತ್ತೆ. ಅಂದರೆ ಓಂ ಶ್ರೀ ಕೃಷ್ಣಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಘಂಟಾನಾದವನ್ನು ಮಾಡಿಕೊಂಡು ನೀವು ಗಂಧದ ಕಡ್ಡಿಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಓಂ ಶ್ರೀ ಕೃಷ್ಣಾಯ ನಮಃ ದೀಪಂ ದರ್ಶಯಾಮಿ ಅಂತ ಹೇಳಿ ದೀಪವನ್ನು ಕೂಡ ತೋರಿಸ್ಬೇಕು. ಎರಡು ತುಪ್ಪದ ಬತ್ತಿಗಳನ್ನು, ಅಂದರೆ ತುಪ್ಪದ ದೀಪವನ್ನು ಹಚ್ಚಿ, ಎಷ್ಟು ತುಪ್ಪದ ದೀಪಗಳಾಗುತ್ತೆ ಅಷ್ಟು ತುಪ್ಪದ ದೀಪಗಳನ್ನು ಕೃಷ್ಣನಿಗೆ ನೀವು ಹಚ್ಚಿ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ನೈವೇದ್ಯವನ್ನು ತೋರಿಸ್ಬೇಕಾಗುತ್ತೆ. ನೈವೇದ್ಯಕ್ಕೆ ತಪ್ಪದೆ ಏನು ಇಡಲಿ ಬಿಡಲಿ, ನೀವು ನೈವೇದ್ಯಕ್ಕೆ ಬೆಣ್ಣೆ ಹಾಗೂ ಅವಲಕ್ಕಿ ಮತ್ತು ಬೆಲ್ಲ ಮತ್ತು ಹಾಲಿನಿಂದ ಅಥವಾ ಮೊಸರಿನಿಂದ ಮಾಡಿದಂಥ ಯಾವುದೇ ಪಾಯಸ ಆಗಿರ್ಬೋದು, ಮೊಸರು ಅವಲಕ್ಕಿ ಆಗಿರ್ಬೋದು, ಅಥವಾ ಕನಿಷ್ಠ ಏನೂ ಇಲ್ಲ ಅಂದ್ರೂ ಕೂಡ ತಪ್ಪದೆ ಬೆಣ್ಣೆಯನ್ನು ಇಟ್ಟು, ಹಾಗೆ ಮತ್ತು ಎಲೆ ಮತ್ತು ವೀಳ್ಯದೆಲೆ ಅಡಿಕೆ ತಾಂಬೂಲಕ್ಕೆ ಏನಿಡ್ತೀರ ನೀವು ಅದನ್ನು ಇಟ್ಟು, ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಐದು ಥರದ ಹಣ್ಣುಗಳನ್ನಾದರೂ ನೀವು ಇಡಬಹುದು. ಒಟ್ಟಿನಲ್ಲಿ ಸರಳವಾಗಿ ನೈವೇದ್ಯಕ್ಕೆ ತಪ್ಪದೆ ಬೆಣ್ಣೆ ಮತ್ತು ಅವಲಕ್ಕಿ ಪ್ರಸಾದ, ಹಾಗೆ ಒಂದು ಪಾಯಸ ಮತ್ತು ತೆಂಗಿನಕಾಯಿ, ಬಾಳೆಹಣ್ಣು ಇದಿಷ್ಟನ್ನಂತೂ ತಪ್ಪದೆ ನೈವೇದ್ಯಕ್ಕೆ ಇಟ್ಟು, ಆ ಎಲ್ಲ ನೈವೇದ್ಯಗಳ ಮೇಲೂ ಕೂಡ ತುಳಸಿ ಎಲೆಯನ್ನು ಇಟ್ಟು, ಹಾಗೆ ತುಳಸಿ ನೀರನ್ನು ಆ ನೈವೇದ್ಯದ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ತಾ ಓಂ ಕ್ಲೀಂ ಕೃಷ್ಣಾಯ ನಮಃ ನಾನಾವಿಧ ನೈವೇದ್ಯಂ ಭೋಜ ಭಕ್ಷ್ಯ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ತುಳಸಿ ನೀರನ್ನು ಆ ನೈವೇದ್ಯಗಳ ಮೇಲೆ ಪ್ರೋಕ್ಷಣೆಯನ್ನು ಮಾಡಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಕೃಷ್ಣನಿಗೆ ತೋರಿಸಿ ಆ ತುಳಸಿಯನ್ನು ಅಲ್ಲಿ ಸಮರ್ಪಣೆಯನ್ನು ಮಾಡಬೇಕು. ನಂತರ ಕರ್ಪೂರದ ಆರತಿಯನ್ನು ಮಾಡಬೇಕಾಗುತ್ತೆ. ಕರ್ಪೂರವನ್ನು ಬೆಳಗಿಸಿ ಆರತಿಯನ್ನು ಮಾಡಿ ಶ್ರೀ ಕೃಷ್ಣಾಯ ನಮಃ ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಶ್ರೀಕೃಷ್ಣನಿಗೆ ಕರ್ಪೂರದ ಆರತಿಯನ್ನು ಮಾಡಬೇಕು. ನಂತರ ನಂತರ ಕೃಷ್ಣನಿಗೆ ತಾಂಬೂಲವನ್ನು ಸಮರ್ಪಣೆ ಮಾಡಬೇಕು. ಹಾಗೆ ದಕ್ಷಿಣೆಯನ್ನು ಮರಿಬೇಡಿ. ತಾಂಬೂಲ ದಕ್ಷಿಣೆ ಎರಡನ್ನೂ ಇಟ್ಟು ಕೃಷ್ಣನಿಗೆ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲವನ್ನು ಕೂಡ ಕೃಷ್ಣನಿಗೆ ಇಡಬೇಕು. ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಕೃಷ್ಣನಿಗೆ ಪೂಜೆಯ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಕೈಯಲ್ಲಿ ತುಳಸಿ ಅಕ್ಷತೆಯನ್ನು ಹಿಡಿದು ನಿಮ್ಮ ಪ್ರಾರ್ಥನೆ ಏನಿದೆ ಅದನ್ನೆಲ್ಲ ಕೇಳಿಕೊಂಡು ಕೃಷ್ಣನಿಗೆ ನನ್ನ ಯಥಾಶಕ್ತಿ ಇಷ್ಟು ಪೂಜೆಯನ್ನು ನಿನಗೆ ಸಮರ್ಪಣೆಯನ್ನು ಮಾಡಿದ್ದೀನಿ, ನಿನ್ನ ಅನುಗ್ರಹ ಇರಲಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಕೃಷ್ಣನಿಗೆ ಪೂಜೆಯ ಒಂದು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇದಿಷ್ಟು ಕೂಡ ಕೃಷ್ಣ ಜನ್ಮಾಷ್ಟಮಿಯ ಸಂಪೂರ್ಣವಾದ ಒಂದು ಪೂಜಾ ಮಾಹಿತಿಯಾಗಿದೆ. ಹಾಗೆ ಬಹುಮುಖ್ಯವಾಗಿ ಕಡೆಯದಾಗಿ ಬರುವಂಥದ್ದು ಚಂದ್ರಾರ್ಘ್ಯ ಹಾಗೂ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಡುವಂಥದ್ದು. ನಾನು ಮುಹೂರ್ತ ಹಾಗೂ ಸಮಯವನ್ನು ಈಗಾಗಲೇ ತಿಳಿಸಿದ್ದೀನಿ, ಹಾಗಾಗಿ ಅದೇ ಮುಹೂರ್ತದಲ್ಲಿ ನೀವು ಅರ್ಘ್ಯವನ್ನು ಕೊಡಬೇಕು. ಇನ್ನು ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತ ತಿಳಿಸ್ಕೊಡ್ತೀನಿ. ಯಾಕೆ ಚಂದ್ರನಿಗೂ ಅರ್ಘ್ಯವನ್ನು ಕೊಡಬೇಕು ಅಂದರೆ ಶ್ರೀಕೃಷ್ಣ ಚಂದ್ರನ ವಂಶಸ್ಥ, ಹಾಗಾಗಿರೋದ್ರಿಂದ ಚಂದ್ರನಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು. ಮೊದಲು ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಡಿ. ಹಾಗೆ ಹೇಳಬೇಕಾದಂಥ ಮಂತ್ರವನ್ನು ಕೂಡ ನಾನಿಲ್ಲಿ ಹಾಕಿರ್ತೀನಿ. ಈ ಮಂತ್ರವನ್ನು ನೋಡಿಕೊಂಡು ನೀವು ಅರ್ಘ್ಯವನ್ನು ಕೊಡಬಹುದು. ಕೃಷ್ಣನಿಗೆ ಅರ್ಘ್ಯ ಕೊಡೋಕೆ ಹೋಗೋಕ್ಕೂ ಮುಂಚೆ ನೀವು ಕೃಷ್ಣನ ಬಳಿ ಕೇಳ್ಕೊಳ್ಬೇಕು. ಹಾಗೆ ಸಹಪರಿವಾರ ಅಂದರೆ ಕೃಷ್ಣನ ಪರಿವಾರಕ್ಕೂ ಕೂಡ ನೀವು ಕೇಳಿಕೊಂಡು, ನನ್ನ ಪೂಜೆ ಎಲ್ಲ ಆಯಿತು, ಈಗ ನಾನು ನಿನಗೆ ಅರ್ಘ್ಯವನ್ನು ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳಿ ನೀವು ಮೊದಲು ಕೃಷ್ಣನ ಹತ್ರ ಕೇಳಿಕೊಂಡು ಕೃಷ್ಣನಿಗೆ ಅರ್ಘ್ಯವನ್ನು, ಅಂದರೆ ನನ್ನ ಪೂರ್ತಿಯ ಒಂದು ಪೂಜೆಯ ಫಲ ನನಗೆ ದೊರಕಲಿ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಅರ್ಘ್ಯ ಮಂತ್ರ ಹೀಗಿದೆ: ಜಾತಕಂಸವದಾರ್ಥಾಯ ಭೂಭಾರೋತ್ತರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ. ದೇವಕೀ ಸಹಿತಾಯ ಶ್ರೀಕೃಷ್ಣಾಯ ಇದಮರ್ಘ್ಯಂ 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 ಅಂತ ಮೂರು ಬಾರಿ ಹೇಳಿ ನೀವು ಸಮರ್ಪಯಾಮಿ ಅಂತ ಹೇಳಿ ಕೃಷ್ಣನಿಗೆ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಚಂದ್ರನಿಗೆ ಹೇಗೆ ತೋರಿಸ್ತೀನಿ ಅದೇ ಪ್ರಕಾರವಾಗಿ ಕ್ರಿ ಶ್ರೀಕೃಷ್ಣನಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಶ್ರೀಕೃಷ್ಣನಿಗೆ ತುಳಸಿ ಇರುವಂಥ ಅಂದರೆ ತುಳಸಿ ನೀರನ್ನು ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಕೃಷ್ಣನಿಗೆ ಅರ್ಘ್ಯ ಕೊಡಬೇಕಾದ್ರೆ ತಪ್ಪದೆ ನೀವು ಬಟ್ಟಲಡಿಕೆ, ದಕ್ಷಿಣೆ, ಅಕ್ಷತೆ ಹಾಗೂ ತುಳಸಿ ಇರಲೇಬೇಕು. ಇದಿಷ್ಟನ್ನು ಇಟ್ಕೊಂಡು ನೀವು ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಹಾಗೆ ತುಳಸಿ ನೀರಲ್ಲೇ ನೀವು ಅರ್ಘ್ಯವನ್ನು ಕೊಡಬೇಕು ಅಥವಾ ಹಾಲಿನಿಂದನೂ ನೀವು ಅರ್ಘ್ಯವನ್ನು ಕೊಡಬಹುದು. ಕೃಷ್ಣನಿಗೆ ಅರ್ಘ್ಯ ಕೊಡೋಕ್ಕೆ ಪಂಚಪತ್ರೆ ಆಗಿರ್ಬೋದು ಅಥವಾ ಬೆಳ್ಳಿ ಲೋಟ ಆಗಿರ್ಬೋದು ಅಥವಾ ಕಲಶದ ಚೊಂಬಿರ್ಬೋದು, ಯಾವುದಾದ್ರೂ ನೀವು ತೆಗೆದುಕೊಳ್ಬೋದು, ನಿಮ್ಮ ಅನುಕೂಲ. ಅದಕ್ಕೆ ಹಾಲನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಮಿಶ್ರಣವನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಬಿಳಿ ಗಂಧ ಮೂರನ್ನು ಕೂಡ ಅದೇ ಒಂದು ಅಂದರೆ ಕಲಶಕ್ಕೇನೆ ನೀವು ಹಾಕ್ಕೊಳ್ಬೇಕಾಗತ್ತೆ. ಚಂದ್ರನ ಒಂದು ಅರ್ಘ್ಯ ಕೊಡಬೇಕಾದ್ರೆ ಚಂದ್ರನ ಅಂಶವಾಗಿರುವಂಥ ಬೆಳ್ಳಿಯ ಉಂಗುರ ಆಗಿದ್ದರೆ ಅದನ್ನು ಕೂಡ ನೀವು ಕೈಯಲ್ಲಿ ಧಾರಣೆಯನ್ನು ಮಾಡಿಕೊಂಡು ಹೇಳ್ಬೋದು. ಹಾಗೆ ಮುತ್ತು ಅಥವಾ ಪರ್ಲ್ ಏನಿದೆ ಅದು ಇದ್ದರೂ ಕೂಡ ನೀವು ಅದನ್ನು ಇಟ್ಕೊಂಡು ಕೂಡ ಅರ್ಘ್ಯವನ್ನು ಬಿಡ್ಬೋದು, ಅಥವಾ ಅಕ್ಷತೆಯನ್ನು ಇಟ್ಕೊಂಡು ಕೂಡ ನೀವು ಅರ್ಘ್ಯವನ್ನು ಬಿಡಬಹುದು. ಒಟ್ಟಿನಲ್ಲಿ ಈ ಕಲಶದಲ್ಲಿ ನಾನು ಏನೇನು ಹೇಳಿದೆ ಇದೆಲ್ಲ ಒಂದು ಪದಾರ್ಥಗಳನ್ನು ಮಿಶ್ರಣವನ್ನು ಮಾಡಿ ಇಟ್ಕೊಳ್ಬೇಕು. ಹಾಗೆ ನೀವು ಮನೆ ಮೇಲೆ ಹೋಗಿ ಟೆರೆಸ್ ಮೇಲೆ ಕೊಡಬಹುದು ಕುತ್ಕೊಂಡು, ಅಥವಾ ಕೆಳಗಡೆನೆ ನಿಂತ್ಕೊಂಡು ಆ ತಟ್ಟೆಯನ್ನು ಕೆಳಗಿಟ್ಟು ನೀವು ಅರ್ಘ್ಯವನ್ನು ಕೊಡಬಹುದು. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಸಿದ್ಧ ಮಾಡಿಕೊಂಡು ಈಗ ಕೈಯಲ್ಲಿ ಉಂಗುರ ಇದ್ದರೆ, ನಿಮ್ಮ ಹತ್ರ ಬೆಳ್ಳಿ ಉಂಗುರ ಇದ್ದರೆ ಅದನ್ನು ಹಾಕ್ಕೊಂಡು ಈ ರೀತಿಯಾಗಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಈಗ ನಾನು ಹೇಳುವಂಥ ಇದೇ ರೀತಿಯಲ್ಲಿ ತೋರಿಸೋ ರೀತಿಯಲ್ಲೇ ನೀವು ಮಾಡ್ಕೊಳ್ಬೇಕು. ಚಂದ್ರನಿಗೆ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಅರ್ಘ್ಯವನ್ನು ಕೊಡಬೇಕಾದ್ರೆ ಹೇಳುವಂತಹ ಮಂತ್ರ: ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣಿ ಸಹಿತ ಶಶಿನ್ ಚಂದ್ರಾಯ ನಮಃ ಇದಮರ್ಘ್ಯಂ ಅಂತ ಹೇಳಿ ನೀವು ಅರ್ಘ್ಯವನ್ನು ಕೊಡಬೇಕು. ನೀವು ಇದೇ ರೀತಿಯಲ್ಲಿ ಕೈಯನ್ನು ಕೆಳಗೆ ಮಾಡಿ ಅಕ್ಷತೆ ಎಲ್ಲ ಬೀಳಬೇಕು. ಇದೇ ರೀತಿಯಲ್ಲಿ ಮೂರು ಬಾರಿ ಹಾಲನ್ನು ಹಾಕೊಳ್ಬೇಕಾಗುತ್ತೆ. ಮೂರನೇ ಬಾರಿಗೆ ನೀವು ಕೈಯಲ್ಲಿರುವಂಥ ಅಕ್ಷತೆ ಮತ್ತು ಹೂವನ್ನು ಕೆಳಗೆ ಬಿಡ್ಬೋದು. ಚಂದ್ರನಿಗೆ ಅರ್ಘ್ಯ ಕೊಟ್ಟ ನಂತರ ಆ ಅರ್ಘ್ಯದ ಒಂದು ಹಾಲು ಏನಿರುತ್ತೆ ಅದನ್ನು ಯಾರು ತುಳಿದೇ ಇರೋ ರೀತಿಯಲ್ಲಿ ಹಸಿರು ಗಿಡಕ್ಕೆ ಹಾಕ್ಬೋದು, ಅಥವಾ ನಿಮ್ಮ ಮನೆ ಮುಂದೆ ಯಾವುದಾದ್ರೂ ಗಿಡ ಅಥವಾ ಪಾಟ್ ಇದ್ದರೆ ಅದಕ್ಕೂ ಕೂಡ ಹಾಕೊಳ್ಬಹುದು. ಹಾಗಿದ್ರೆ ನೀವು ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಓಂ ಕ್ಲೀಂ ಕೃಷ್ಣಾಯ ನಮಃ ಈ ಮಂತ್ರವನ್ನು ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ಪಠಣೆಯನ್ನು ಮಾಡಬಹುದು. ಹಾಗೆ ಹರೇ ಕೃಷ್ಣ ಮಹಾಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದು, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನು ಕೂಡ ನೀವು ಪಠಣೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಶ್ರೀಕೃಷ್ಣನ ಒಂದು ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ಆಚರಣೆ ಮಾಡುವಂಥ ಪೂರ್ತಿಯಾದ ಒಂದು ಪೂಜಾ ವಿಧಾನ ಆಗಿದೆ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ.